ನಮಸ್ತೆ, ನನ್ನ success mindset ನ ಎಲ್ಲ ವೀಕ್ಷಕರಿಗೂ ನಮಸ್ತೆ, ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇತ್ತೀಚೆಗೆ ಯಾರನ್ನೇ ಹೋಗಿ ಮಾತಾಡ್ಸಿದ್ರು ನನಗೆ ಕಾಲು ನೋವು, ತಲೆನೋವು, ಹೊಟ್ಟೆ ನೋವು ಅಥವಾ ಹಣದ ಸಮಸ್ಯೆ ಅಥವಾ ಆರೋಗ್ಯದ ಸಮಸ್ಯೆ ಅಥವಾ ಸಂಬಂಧಗಳಲ್ಲಿ ಸರಿಯಾದ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಈ ಥರ ಹಲವಾರು ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ನಾವು ಹಿಂದಿನ ಕಾಲದಲ್ಲಿ ನೋಡಿದಾಗ ಜಾಯಿಂಟ್ ಫ್ಯಾಮಿಲಿ ಇತ್ತು. ಅಲ್ಲಿ ಹಲವಾರು ಜನ ಇರ್ತಿದ್ರು, ಇಪ್ಪತ್ತು, ಮೂವತ್ತು ಅಥವಾ ಹತ್ತು ಜನ, ಹೀಗೆ ಎಷ್ಟೊಂದು ಜನ ಒಟ್ಟಿಗೆ ಬದುಕ್ತಿದ್ರು. ಆದರೂ ಈ ಥರ ಸಮಸ್ಯೆಗಳು ಇರ್ತಿರಲಿಲ್ಲ, ಕಡಿಮೆ ಇರ್ತಿತ್ತು, ಅಂಡರ್ಸ್ಟ್ಯಾಂಡಿಂಗ್ ಇರ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ಟ್ರೆಸ್ಸು ಜಾಸ್ತಿ ಆಗಿದೆ, ಆ್ಯಂಗ್ಸೈಟಿ ಜಾಸ್ತಿ ಆಗಿದೆ. ಹಾಸ್ಪಿಟಲ್ಗೆ ಹೋಗಿ ಹಲವಾರು ರೀತಿಯ ಮೆಡಿಸನ್ ತಗೊಂಡ್ರೂ ಕೂಡ ವಾಸಿ ಆಗದ ರೋಗಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಾವು ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳು ಅಂತ ಕರ್ಮ ಸಿದ್ಧಾಂತ ಹೇಳತ್ತೆ. ಪ್ರತಿದಿನ ಅರವತ್ತು ಸಾವಿರದಿಂದ ಅರವತ್ನಾಲ್ಕು ಸಾವಿರದವರೆಗೂ ಥಾಟ್ಸ್ಗಳು ಬರ್ತಾ ಇರತ್ತೆ. ಇದನ್ನು ನಮಗೆ ಕಂಟ್ರೋಲ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಈ ಆ ನಾವು ಚಿಂತೆನ ಜಾಸ್ತಿ ಮಾಡ್ತಾ ಇದ್ದೀವಿ. ಒಂದರಿಂದೆ ಒಂದರಿಂದೆ ಹಲವಾರು ಎಷ್ಟೋ ವರ್ಷದ ಹಿಂದೆ ನಡೆದ ಘಟನೆಗಳನ್ನ ನೆನೆಸ್ಕೊಂಡು ಕೊರಗ್ತಾ ಇದ್ದೀವಿ. ಮುಂದಿನ ಬ ಮುಂದಿನ ಜೀವನದ ಬಗ್ಗೆ ವ್ಯಥೆ ಪಡ್ತಾ ಇದ್ದೀವಿ. ಆದ್ದರಿಂದ ಈ ರೋಗಗಳು ತುಂಬ ಹೆಚ್ಚಾಗ್ತಾ ಇದೆ. ಅದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಏನು ಗೊತ್ತಾ? ಮೆಡಿಟೇಷನ್. ಪ್ರತಿದಿನ ಅಟ್ಲೀಸ್ಟ್ ನೀವು ಎಷ್ಟು ಏಜ್ ಇದೆ, ನಿಮ್ಗೆ ಇಪ್ಪತ್ತು ವರ್ಷ ಇದ್ದರೆ ಇಪ್ಪತ್ತು ನಿಮಿಷ, ಮೂವತ್ತು ವರ್ಷ ಇದ್ದರೆ ಮೂವತ್ತು ನಿಮಿಷ, ಐವತ್ತು ವರ್ಷ ಇದ್ದರೆ ಐವತ್ತು ನಿಮಿಷ, ಹೀಗೆ ಪ್ರತಿದಿನ ಒಂದು ದಿನವೂ ಬಿಡದೇನೆ ಮೆಡಿಟೇಷನ್ ಮಾಡ್ತಾ ಹೋಗಿ. ಈ ಎಲ್ಲ ರೋಗಗಳು ಅದಾಗೆ ಅದು ನಿವಾರಣೆ ಆಗತ್ತೆ. ಧ್ಯಾನನ ಸರ್ವ ರೋಗ ನಿವಾರಿಣಿ ಅಂತ ಕರೆದಿದ್ದಾರೆ. ನಮ್ಮ ಆದಿಶಂಕರಾಚಾರ್ಯರಿಂದ ಹಿಡಿದು ನಮ್ಮ ಮೋದಿವರೆಗೂ ಎಲ್ಲ ಯಾರ್ಯಾರು ಏನೇನು ಅಚೀವ್ ಮಾಡಿದಾರೋ ಸ್ಪಿರಿಚುವಾಲಿಟಿಗೆ ಸಂಬಂಧಪಟ್ಟಿದ್ದಾರೆ. ನಮ್ಮ ಆದಿಶಂಕರಾಚಾರ್ಯರು, ರಮಣ ಮಹರ್ಷಿಗಳು, ಶ್ರೀಧರ ಗುರುಗಳು, ಹಾಗೆಯೇ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಕೂಡ ಮೆಡಿಟೇಷನ್ನ ಪ್ರತಿದಿನ ಮಾಡ್ತಿದ್ದಾರೆ. ಅಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ಪ್ರತಿದಿನ ಮೆಡಿಟೇಷನ್ ಮಾಡೋದನ್ನ ಮರ್ತಿ. ನನಗೆ ಈ ವಿಷಯ ಸುಮಾರು ವರ್ಷದಿಂದ ತಿಳಿಯಿತು. ನಾನು ನನ್ನ ಜೀವನದಲ್ಲಿ ಯಾಕೆ ಮೆಡಿಟೇಷನ್ನ ಅಳವಡಿಸ್ಕೋಬಾರ್ದು ಅಂತ ಪ್ರತಿದಿನ ಟೂ ಅವರ್ಸ್ನ ಮೆಡಿಟೇಷನ್ ಮಾಡೋಕ್ಕೆ ಶುರು ಮಾಡಿದೆ. ಆಟೋಮೆಟಿಕ್ಕಾಗಿ ನನ್ನ ಜೀವನದಲ್ಲಿ ಎಲ್ಲ ವಿಷಯದಲ್ಲೂ ಇದ್ದಂಥ ಸಮಸ್ಯೆಗಳು ಅದಾಗೆ ಅದು ಪರಿಹಾರ ಸಿಗ್ತಾ ಬಂತು. ನಾನು ಮೊದಲು ಯಾವುದನ್ನು ಯಾವ ಒಂದು ನಿಮಿಷನೂ ಫೋಕಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಲಾಟ್ಸ್ ಆಫ್ ಡಿಸ್ಟರ್ಬೇಷನ್ ಇರ್ತಿತ್ತು.
ಒಂದು ಬುಕ್ಕನ್ನ ಒಂದು ಪೇಜ್ ಓದಬೇಕು ಅಂತಂದರೂ ಎಷ್ಟೊಂದು ಸತಿ ನನ್ನ ಥಾಟ್ಸು ಬೇರೆ ಏನೇನೋ ಚಿಂತೆ ಮಾಡ್ತಾ ಇರೋದು, ನನ್ನ ಮೈಂಡು ಅಲ್ಲಿ ಫೋಕಸ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಒಂದು ಅಡುಗೆ ಮಾಡೋತ್ತಿಗೂ ಅಷ್ಟೇ, ಅಥವಾ ಒಂದು ಕಸ ಗುಡ್ಸೋತ್ತಿಗೂ ಅಷ್ಟೇ, ಏನನ್ನೇ ಒಂದು ಇದ್ರೂ ಕೂಡ ನಾನು ಅಲ್ಲಿ ಫೋಕಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಈ ಥರ ಸಮಸ್ಯೆ ಇದೆ, ನಾನು ಈ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಲೇಬೇಕು ಅಂತ ನಿರ್ಧಾರ ಮಾಡಿ ಪ್ರತಿದಿನ ಟೂ ಅವರ್ಸ್ ಮೆಡಿಟೇಷನ್ ಮಾಡೋಕ್ಕೆ ಶುರು ಮಾಡಿದೆ. ಮೊದ ಮೊದಲಿಗೆ ನನಗೆ ಹತ್ತು ನಿಮಿಷ ಅಲ್ಲ, ಐದು ನಿಮಿಷನೂ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಎಷ್ಟು ಬ ಎಷ್ಟೊತ್ತಿಗೆ ಎದ್ಬಿಟ್ಲೋ ಅಂತ ಅನ್ನಿಸ್ತಾ ಇತ್ತು. ತುಂಬ ಥಾಟ್ಸ್ಗಳು ಬರ್ತಾಯಿತ್ತು, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಕೆಲವೊಮ್ಮೆ ಕಾಲೆಲ್ಲ ನೋವು ಬರ್ತಾಯಿತ್ತು, ಕೈ ನೋವು ಬರ್ತಾಯಿತ್ತು. ಆದರೂ ಕೂಡ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಟೂ ಅವರ್ಸ್ ಮಾಡಲಿಲ್ಲ. ಐದು ನಿಮಿಷ ಹತ್ತು ನಿಮಿಷದಿಂದ ಸ್ಟಾರ್ಟ್ ಮಾಡಿ ನನ್ನ ಏಜ್ ಎಷ್ಟಿದೆ ಅಲ್ಲಿಗೆ ನಿಲ್ಲಿಸ್ತಾ ಇದ್ದೆ, ಅಲಾರಾಮ್ ಇಟ್ಕೊಂಡು ಮಾಡ್ತಾಯಿದ್ದೆ. ಆಮೇಲೆ ಒಂದು ವರ್ಷ ಎರಡು ವರ್ಷ ಕಳೀತಾ ನಂತರ ನಾನು ಟೂ ಅವರ್ಸ್ ಕೂತ್ಕೊಂಡು ಮೆಡಿಟೇಷನ್ ಮಾಡೋಷ್ಟು ನಾನು ಇದನ್ನ ಸಾಧಿಸಿದೆ. ಆವಾಗ ನನಗೆ ಗೊತ್ತಾಯಿತು ಈ ಮೆಡಿಟೇಷನ್ ಮಾಡೋದ್ರಿಂದ ಎಷ್ಟೆಲ್ಲ ಆನಂದ ಸಿಗತ್ತೆ ಅಂತ. ನಮಗೆ ನಾವು ಆಹಾರನ ಫಿಸಿಕಲಿ ಸ್ವೀಕರಿಸ್ತೀವಿ, ಯಾಕೆ? ಫಿಸಿಕಲಿ ಹೆಲ್ತಿಯಾಗಿರಲಿ ಅಂತ ಆಹಾರನ ತಗೊತೀವಿ. ಹಾಗೆ ನಮ್ಮ ಆತ್ಮಕ್ಕೆ ಶಕ್ತಿ ಬೇಕಲ್ವ, ಆತ್ಮಕ್ಕೆ ಚೈತನ್ಯ ಬೇಕಲ್ವ? ಆ ಶಕ್ತಿ ಎಲ್ಲಿಂದ ಬರುತ್ತೆ? ಕಾಸ್ಮಿಕ್ ಎನರ್ಜಿ, ವಿಶ್ವ ಪ್ರಾಣ ಶಕ್ತಿ ನಮಗೆ ಬೇಕು. ಆ ನಾವು ಝೀರೋ ಥಾಟ್ಸ್ನಲ್ಲಿರಬೇಕಾದ್ರೆ ವಿಶ್ವ ಪ್ರಾಣ ಶಕ್ತಿ ನಮ್ಮ ಸಹಸ್ರ ಚಕ್ರದ ಮುಖಾಂತರ ಬಂದು ನಮಗೇನೆಲ್ಲ ತೊಂದರೆ ಇದೆ ಅದಾಗೆ ಅದು ಹೀಲಿಂಗ್ ಮಾಡ್ತಾ ಹೋಗತ್ತೆ. ಅದು ನಮಗೆ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಕಷ್ಟ ಆಗತ್ತೆ ಕೂತ್ಕೊಳ್ಳೋದು. ಆದರೆ ನೀವು ಹೋಗಿ ಯಾರನ್ನೇ ಹೋಗಿ ಕೇಳಿ, ಮೆಡಿಟೇಷನ್ ಮಾಡಿರೋರು ಎಷ್ಟೆಲ್ಲ ಖುಷಿಯಾಗಿದ್ದಾರೆ, ಎಷ್ಟೆಲ್ಲ ಆನಂದವಾಗಿದ್ದಾರೆ, ತಮ್ಮ ಜೀವನನ ಹೇಗೆ ಸಾಕ್ಷಾತ್ಕಾರ ಮಾಡಿಕೊಂಡು ಜೀವನ ನಡೆಸ್ತಿದ್ದಾರೆ. ಯಾಕೆ ಈ ಮೆಡಿಟೇಷನ್ ಬೇಕು ಅಂತ. ಈಗ ಎಕ್ಸಾಂಪಲ್, ನಮ್ಮ ದೇಹದಲ್ಲಿ ಏನೆಲ್ಲ ಇದೆ ಅದೆಲ್ಲ ಯಾವ್ಯಾವ ಭಾಗಗಳಿದೆ, ಏನೆಲ್ಲ ಇದೆ ನಮಗೆಲ್ಲವೂ ಗೊತ್ತಾ? ಯಾವ ನರಕೋಶಗಳಿವೆ, ಸಪ್ತ ಚಕ್ರಗಳಿವೆ, ಸಪ್ತ ಕೋಶಗಳಿವೆ, ಅವೆಲ್ಲ ನಮಗೆ ಗೊತ್ತಾ? ಗೊತ್ತಿಲ್ಲ. ಹಾಗೆಯೇ ಈ ಭೂಮಂಡಲದಲ್ಲಿ ಎಷ್ಟೊಂದು ಪ್ರಾಣಿಗಳಿದೆ, ಆ ಪ್ರಾಣಿಗಳ ಹೆಸರೆಲ್ಲ ಗೊತ್ತಾ? ಗೊತ್ತಿಲ್ಲ. ಸಮುದ್ರದಲ್ಲಿ ಎಷ್ಟೊಂದು ಜೀವಿಗಳಿವೆ, ಅದೆಲ್ಲ ಯಾವ್ಯಾವ ಜೀವಿಗಳು ಎಷ್ಟೆಷ್ಟು ಎಷ್ಟೆಷ್ಟು ವರ್ಷ ಬದುಕುತ್ತೆ ಅಂತ ಗೊತ್ತಾ? ಗೊತ್ತಿಲ್ಲ. ಮರಗಳ ಹೆಸರೆಲ್ಲ, ಈ ಪ್ರಪಂಚದಲ್ಲಿರೋ ಮರಗಳ ಹೆಸರೆಲ್ಲ ಗೊತ್ತಾ? ಗೊತ್ತಿಲ್ಲ. ಹಾಗೆಯೇ ಈ ಪ್ರಪಂಚದಲ್ಲಿ, ಈ ಭೂಮಂಡಲದಲ್ಲಿ ಅಗೋಚರ ಶಕ್ತಿಗಳಿದೆ, ಅದ್ಭುತ ಶಕ್ತಿಗಳಿದೆ. ಅದನ್ನು ನಾವು ದಿವ್ಯ ಶಕ್ತಿ ಅಂತಲೂ ಕರಿಬೋದು.
ಆ ಶಕ್ತಿನ ಬಳಸ್ಕೊಂಡು ನಾವು ನಮ್ಮ ದೇಹದಲ್ಲಿ ಅಥವಾ ನಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಅದನ್ನು ಬಗೆಹರಿಸ್ಕೋಬೋದು. ಅದನ್ನು ಡಿವೈನ್ ಎನರ್ಜಿ, ಯೂನಿವರ್ಸ್ ನಮಗೆ ಆ ಎನರ್ಜಿನ ಕೊಡತ್ತೆ. ಅದನ್ನ ಕಾಸ್ಮಿಕ್ ಎನರ್ಜಿ ಅನ್ಬೋದು, ಡಿವೈನ್ ಎನರ್ಜಿ ಆಗ್ ಅನ್ಬೋದು. ಇದನ್ನು ಬಳಸ್ಕೊಂಡು ನಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರನ ಕಂಡಿಡ್ಕೋಬೋದು. ನಾವು ಈ ಭೂಮಿಗೆ ಬರೋ ಬಂದಾಗ ಚರ್ಮ ಚಕ್ಷುಗಳಾಗಿರ್ತೀವಿ. ಅಂದರೆ ನಮಗೆ ಕಣ್ಣಿಗೆ ಕಾಣೋದು ಮಾತ್ರ ನಮಗೆ ಗೊತ್ತಿದೆ ಅಷ್ಟೇ. ಈಗಲೂ ಅಷ್ಟೇ, ನಾವು ಕಣ್ಣಿಂದ ಯಾವ್ದು ನೋಡ್ತೀವೋ ಅದು ಮಾತ್ರ ನಮಗೆ ಗೊತ್ತಿದೆ. ಅದಲ್ಲದೆ ಇನ್ನೂ ಬೇರೆ ರೀತಿಯ ಅದ್ಭುತ ಶಕ್ತಿಗಳಿವೆ. ಎಕ್ಸಾಂಪಲ್, ನಾವು ಆತ್ಮ ಹೇಗಿರತ್ತೆ ಅಂತ ನೋಡಿಲ್ಲ, ಮೈಂಡ್ ನೋಡಿಲ್ಲ, ಮನಸ್ಸು ಹೇಗಿರತ್ತೆ ಅಂತ ನೋಡಿಲ್ಲ ನೋಡಿಲ್ಲ ಹಾಗೆ ಇವೆಲ್ಲ ನೋಡಿಲ್ಲ. ಇವೆಲ್ಲ ಇವ ಇವೆಲ್ಲಗಳಲ್ಲಿ ಹೀಲಿಂಗ್ ಬೇಕು. ಆದ್ದರಿಂದ ನಾವು ಮೆಡಿಟೇಷನ್ ಮಾಡಲೇಬೇಕು. ಈ ಆತ್ಮ ಆತ್ಮಕ್ಕೆ ಸಂತೋಷ ಬೇಕು, ಪರಮಾನಂದ ಬೇಕು, ಸಂತೃಪ್ತಿ ಬೇಕು. ಅದನ್ನ ಮೆಡಿಟೇಷನ್ ಒಂದೇ ಕೊಡೋದು. ನೀವೇನೆಲ್ಲ ಸಾಧಿಸಿ, ನಿಮ್ಮ ಹತ್ರ ಸೈಟ್ ಇರಲಿ, ಮನೆ ಇರಲಿ, ದೊಡ್ಡ ದೊಡ್ಡ ಒಡವೆಗಳಿರಲಿ, ಆದರೂ ಎಲ್ಲೋ ಒಂದು ಮೂಲೆಯಲ್ಲಿ ಅಯ್ಯೋ ನನ್ನ ಹತ್ರ ಅದಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಇದಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಕೊರಗಿರತ್ತೆ. ಹಾಗೆ ಎಲ್ಲ ಸಂಬಂಧಿಕರು ನಿಮ್ಮೊಟ್ಟಿಗೆ ತುಂಬ ಚೆನ್ನಾಗಿ ನಗ್ತಾ ಇರಲಿ. ಯಾರೋ ಒಬ್ಬರೊಟ್ಟಿಗೆ ಏನೋ ಒಂದು ಏನೋ ಒಂದು ಬೇಡದ ವಿಷಯಗಳು ವಿನಿಮಯ ಆಗಿರತ್ತೆ ಅಥವಾ ಬೇಜಾರಾಗಿರತ್ತೆ, ನೋವಾಗಿರತ್ತೆ. ಅವರೊಬ್ಬರು ನನ್ನೊಟ್ಟಿಗೆ ಚೆನ್ನಾಗಿಲ್ವಲ್ಲ ಅಂತ ಕೊರಗಿರತ್ತೆ. ಹಾಗೆಯೇ ನಾವು ಎಷ್ಟೇ ಹಣ ಇದ್ರೂ ಅಯ್ಯೋ ಮತ್ತೊಂದಷ್ಟು ಬೇಕು, ಮತ್ತೊಂದು ಈ ಕಾರ್ ತಗೋಬೇಕಾಗಿತ್ತು, ಈ ಥರ ಆಲೋ ಚಿಂತೆಗಳು ನಮ್ಮನ್ನು ಬಾಧಿಸ್ತಾ ಇರತ್ತೆ. ನಮಗೆ ಸಂತೃಪ್ತಿ ಅನ್ನೋದೇ ಸಿಗಲ್ಲ. ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಏನಾಗತ್ತೆ, ಒಂದು ಸಂತೃಪ್ತಿ ಸಿಗತ್ತೆ, ಒಂದು ಸೆರಿನಿಟಿ ಸಿಗತ್ತೆ, ಆತ್ಮಾನಂದ ಸಿಗತ್ತೆ. ಅದಕ್ಕೋಸ್ಕರ ನಮ್ಮ ನಾವು ನಾವು ಎಷ್ಟು ವರ್ಷ ಬದುಕಿರ್ತೀವೋ ಅಷ್ಟು ವರ್ಷವೂ ಸಂತೋಷವಾಗಿರಬೇಕು ಅಂತಂದರೆ ನಾವು ಹಳೇದು ಏನೇನು ನಡೆದಿದೆಯೋ ಅದನ್ನೆಲ್ಲ ಮರ್ತು ಬಿಡಬೇಕು. ಹಾಗೆ ಮುಂದೆ ನಡೆಯೋದನ್ನ ಏನೂ ಯೋಚನೆ ಮಾಡಬಾರ್ದು. ಈಗೇನಿದೆಯೋ ಅದನ್ನು ಮಾತ್ರ ಯೋಚನೆ ಮಾಡಬೇಕು. ಕೃಷ್ಣ ಅದನ್ನೇ ಹೇಳೋದು. ನಮ್ಮ ಮನಸ್ಸು ಹೇಗೆ ಅಂದರೆ ಯಾವಾಗಲೂ ನೆಗೆಟಿವಿಟಿ ಕಡೆನೇ ಹೋಗ್ತಾ ಇರತ್ತೆ. ಎಷ್ಟೊಂದು ಜೀವನದಲ್ಲಿ ಈಗ ಎಷ್ಟು ವರ್ಷ ಇದೆ ನಮಗೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಇದೆ ಅಂತಂದರೆ ಮೂವತ್ತು ವರ್ಷಗಳಲ್ಲಿ ಏನೆಲ್ಲ ನಡೆದಿದೆ, ಒಳ್ಳೆ ಘಟನೆಗಳು ಒಂದೂ ನೆನಪಿಗೆ ಬರಲ್ಲ. ಆದರೆ ಕೆಟ್ಟ ಘಟನೆಗಳು, ನೋವಿನ ಘಟನೆಗಳು ಪ್ರತಿ ಸತಿ ಬ ಬ ಮನಸ್ಸಿಗೆ ಬಂದು ಭಯನ ಹುಟ್ಟಿಸ್ತಾ ಇರತ್ತೆ. ಆದ್ದರಿಂದ ಅವನ್ನ ಮರೀಬೇಕು. ಹಾಗೆಯೇ ಮುಂದೆ ನಡೆಯೋದ್ರ ಬಗ್ಗೆ ಏನು ಏ ಯಾವುದ್ರ ಬಗ್ಗೆನೂ ಭಯ ಬೇಡ. ಭಗವಂತ ನನಗೆ ಒಳ್ಳೆಯದನ್ನೇ ಮಾಡ್ತಾನೆ ಅನ್ನೋ ಒಂದು ದೃಢ ನಂಬಿಕೆ ನಮ್ಮನ್ನೇ ನಮ್ಮಲ್ಲಿ ಉದ್ಭವ ಆಗಬೇಕು. ನನಗೆ ಭಗವಂತ ಮಾಡ್ತಿರೋದೆಲ್ಲ ಒಳ್ಳೆಯದೇ, ಮುಂದೆ ನಡೆಯೋದೆಲ್ಲ ಒಳ್ಳೆಯದೇ ಅನ್ನೋ ದೃಢ ಸಂಕಲ್ಪ ನಮ್ಮಲ್ಲಿರಬೇಕು. ಆಗ ಎಲ್ಲವೂ ಒಳ್ಳೇದು ನಡೀತಾನೆ ಹೋಗತ್ತೆ. ನಾವು ಈ ಭೂಮಿಗೆ ಬಂದಾಗ ಚರ್ಮಚಕ್ಷುಗಳಾಗಿ ಬರ್ತೀವಿ. ಅಂದರೆ ನಮಗೆ.
ಕಣ್ಣಿಂದ ಕಾಣೋದು ಮಾತ್ರ ಗೊತ್ತಿರತ್ತೆ, ಅಷ್ಟೇ ಗೊತ್ತಿರತ್ತೆ. ದೇಹದ ಒಳಭಾಗದಲ್ಲಿ ಹಲವಾರು ಸಪ್ತಚಕ್ರಗಳಿವೆ, ಸಪ್ತಕೋಶಗಳಿದೆ, ಆತ್ಮ ಇದೆ, ಮನಸ್ಸಿದೆ, ಇವೆಲ್ಲ ಕಾಣಲ್ಲ. ಅದರಿಂದ ನಾವು ಇವು ನಂಬಲ್ಲ. ನಮಗೆ ಮನೋಚಕ್ಷು ಬೇಕು, ಜ್ಞಾನ ಚಕ್ಷು ಬೇಕು, ಹಾಗೆಯೇ ದಿವ್ಯ ಚಕ್ಷು ಬೇಕು. ಈ ಮೂರನ್ನು ಪಡಿಬೇಕು ಅಂದರೆ ನಾವು ಧ್ಯಾನ ಮಾಡಲೇಬೇಕು. ಚಕ್ಷು ಅಂತಂದರೆ ಕಣ್ಣು. ಜ್ಞಾನ ನಮಗೆ ಒಳ್ಳೆ ಜ್ಞಾನ ಬೇಕು, ಆತ್ಮ ಜ್ಞಾನ ಬೇಕು. ಅದರಿಂದ ಜ್ಞಾನ ಚಕ್ಷು ಓಪನ್ ಆಗಬೇಕು. ಹಾಗೆಯೇ ದಿವ್ಯ ಚಕ್ಷು, ದಿವ್ಯ ಚಕ್ಷು ದಿವ್ಯ ದೃಷ್ಟಿ ಅಂತ ಹೇಳ್ತಾರೆ. ನಾವು ಕೂಡ ನಾವು ಕಣ್ ಕಣ್ಣಿಂದ ನೋಡೋದು ಮಾತ್ರ ಇಷ್ಟೆಲ್ಲ ಇದೆ ಅಂತ ತಿಳ್ಕೊಂಡಿದ್ದೀವಿ. ಆದರೆ ನಮಗೆ ಮನೋಚಕ್ಷು, ದಿವ್ಯ ಚಕ್ಷು, ಜ್ಞಾನ ಚಕ್ಷುಗಳು ಸಿಕ್ಕಿದಾಗ ಈ ಪ್ರಪಂಚದಲ್ಲಿ ಅದ್ಭುತ ಶಕ್ತಿಗಳು ಏನೆಲ್ಲ ಇದೆ ಅದನ್ನೆಲ್ಲ ನಾವು ಪಡಿತಾ ಹೋಗ್ತೀವಿ. ಹಾಗೆಯೇ ಕಣ್ಣಿಗೆ ಕಾಣದಂಥ ಹಲವಾರು ಶಕ್ತಿಗಳಿವೆ, ದಿವ್ಯ ಶಕ್ತಿಗಳಿವೆ. ಅದನ್ನು ಪಡಿಬೇಕು ಅಂತಂದರೆ ನಾವು ಮೆಡಿಟೇಷನ್ ಮಾಡಲೇಬೇಕು. ಈ ನೋವುಗಳು ಎಂತೆಂಥ ದೊಡ್ಡ ದೊಡ್ಡ ಕ್ಯಾನ್ಸರ್ ಅಂತ ರೋಗಗಳು ರೋಗಗಳು ಕೂಡ ಗುಣವಾಗಿದೆ ಈ ಮೆಡಿಟೇಷನಿಂದ. ಒಮ್ಮೆ ಹೋಗಿ ನೀವು ಬೇಕಾದರೆ ಎಷ್ಟೆಲ್ಲ ಮೆಡಿಟೇಷನ್ ಮಾಡಿದಾರೋ ಆ ವ್ಯಕ್ತಿಗಳನ್ನ ಮಾತಾಡ್ಸ್ಕೊಂಬನ್ನಿ. ಅವರು ಹಲವಾರು, ನಾನು ಹಿಂದೆ ಅಂಥ ರೋಗ ಇತ್ತು, ಡಿಪ್ರೆಷನ್ ಇತ್ತು, ಸ್ಟ್ರೆಸ್ ಇತ್ತು, ಇದೆಲ್ಲ ಕಡಿಮೆ ಆಗಿದೆ, ನಾನೀಗ ಸುಖಮಯವಾಗಿ ಜೀವನ ನಡೆಸ್ತಾ ಇದ್ದೀನಿ ಅಂತ ಎಲ್ಲರೂ ಹೇಳ್ತಾರೆ. ಯಾರು ನಾನು ಮೆಡಿಟೇಷನ್ ಮಾಡಿ ನಾನು ತುಂಬ ಕಷ್ಟಕ್ಕೆ ಒಳಗಾದೆ ಅಂತ ಯಾರೂ ಕೂಡ ಹೇಳಲ್ಲ. ಯಾವುದು ಸೈಡ್ ಎಫೆಕ್ಟ್ ಏನೂ ಇಲ್ಲ. ಒಂದು ವೇಳೆ ನಾವು ಮೆಡಿಸನ್ ತೊಗೊಂಡ್ರೆ ಸೈಡ್ ಎಫೆಕ್ಟು ಬರತ್ತೆ. ಕೆಲವೊಮ್ಮೆ ಕೆಲವೊಂದು ಮೆಡಿಸನ್ನಿಂದ ಸೈಡ್ ಎಫೆಕ್ಟ್ ಆಗ್ಬೋದು, ಆದರೆ ಮೆಡಿಟೇಷನ್ನಿಂದ ಯಾವ ಸೈಡ್ ಎಫೆಕ್ಟು ಆಗೋದಿಲ್ಲ. ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ, ಈಗಲಿಂದ ವಾಗಿದ್ದಾಗಲೇ, ಸಂತೋಷವಾಗಿದ್ದಾಗಲೇ ನೀವು ಮೆಡಿಟೇಷನ್ನ ಸ್ಟಾರ್ಟ್ ಮಾಡಿ. ಇನ್ನಷ್ಟು ಸಂತೋಷ ಪಡೀರಿ, ಇನ್ನಷ್ಟು ಸಮೃದ್ಧಿ ಪಡೀರಿ, ನಿಮ್ಮ ಜೀವನ ಸುಖಮಯವಾಗಿರತ್ತೆ. ನೀವು ಇನ್ನೂ ಖುಷಿ ಖುಷಿಯಿಂದ, ಇನ್ನೂ ನೆಮ್ಮದಿಯಿಂದ, ಶಾಂತಿಯಿಂದ ಬದುಕ್ತೀರ. ಅಥವಾ ಅದೆಲ್ಲ ನಾವು ತುಂಬ ರೋಗಕ್ಕೆ ಒಳಗಾದಾಗ ಅಥವಾ ತುಂಬ ನೋವಿಗೆ, ದುಃಖಕ್ಕೆ ಒಳಗಾದಾಗ ನಾನು ಮೆಡಿಟೇಷನ್ ಮಾಡ್ತೀನಿ ಅಂತ ಕೂತ್ಕೊಂಡಾಗ ಕೆಲವೊಮ್ಮೆ ನಮ್ಮ ದೇಹ ಸ್ಪಂದಿಸಲ್ಲ, ನಮ್ಮ ಮನಸ್ಸು ಸ್ಪಂದಿಸಲ್ಲ. ಅದೇ ಈ ಸಮಯದಲ್ಲಿ ನಾವು ಆರೋಗ್ಯವಾಗಿದ್ದಾಗಲೇ ಮಾಡೋದ್ರಿಂದ ನಮ್ಮ ದೇಹ, ಮನಸ್ಸು, ಆತ್ಮ ಎಲ್ಲವೂ ಸ್ಪಂದಿಸತ್ತೆ. ಈಗಾಗಲೇ ನಾವು ಎಷ್ಟೋ ಜನ ಕಾಲು ನೋವು, ತಲೆನೋವು, ಎಷ್ಟೋ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದಿಂದ ಮೈಗ್ರೈನ್ ಪ್ರಾಬ್ಲಮ್ ಇರೋರು ಕೂಡ ವಾಸಿಯಾಗಿದೆ. ಕ್ಯಾನ್ಸರ್ ಅಂತ ರೋಗಗಳು ವಾಸಿಯಾಗಿದೆ. ಹೇಗೆ ವಾಸಿ ಆಗತ್ತೆ ಅಂತಂದರೆ, ನಮ್ಮ ವಿಶ್ವದಲ್ಲಿ ಅದ್ಭುತ ಒಂದು ಕಾಸ್ಮಿಕ್ ಎನರ್ಜಿ ಇದೆ, ವಿಶ್ವ ಪ್ರಾಣ ಶಕ್ತಿ ಇದೆ. ನಾವು ಝೀರೋ ಥಾಟ್ಸ್ಗೆ ಹೋದಾಗ, ಏನೂ ಆಲೋಚನೆ, ಚಿಂತೆ ಏನೂ ಮಾಡದೇ ಇದ್ದಾಗ, ಆಗ ಆ ಸ ಆ ಪ್ರಾಣ ಶಕ್ತಿ ನಮ್ಮ ಸಹಸ್ರ ಶಕ್ ಸಹಸ್ರ ಚಕ್ರದ ಮುಖಾಂತರ ನಮ್ಮ ದೇಹದ ಒಳಕ್ಕೆ ಬಂದು ಎಲ್ಲೆಲ್ಲಿ ನೋವುಗಳಿದೆ, ಎಲ್ಲೆಲ್ಲಿ ಗಂಟುಗಳಿದೆ, ಏನೆಲ್ಲ ನೋವುಗಳಿದೆ ಅದನ್ನೆಲ್ಲಾನು ಕಡಿಮೆ ಮಾಡ್ತಾ ಬರತ್ತೆ, ಕೊನೆಗೆ ನಿವಾರಣೆ ಆಗತ್ತೆ. ಆದ್ದರಿಂದ ಪ್ರತಿಯೊಬ್ಬರಲ್ಲೂ ನನ್ನ ವಿನಮ್ರ ವಿನಂತಿ ಏನಂದರೆ, ಮೆಡಿಟೇಷನ್ನ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ದಿನಕ್ಕೆ ಒಂದು ಹತ್ತು ನಿಮಿಷ, ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ಹತ್ತು ನಿಮಿಷ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ. ಥಾಟ್ಸ್ ಬರತ್ತಾ ಬರಲಿ, ಅದ್ರ ಪಾಡಿಗೆ ಅದು ಬರ್ತಾ ಇರಲಿ, ಹೋಗ್ತಾ ಇರಲಿ. ನೀವು ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಇರಿ. ಇದನ್ನು ಆನಾಪಾನ ಸತಿ ಧ್ಯಾನ ಅಂತ ಕರೀತಾರೆ. ನಮ್ಮ ಬುದ್ಧ ಅವರು ಇದನ್ನು ಪರಿಚಯ ಮಾಡಿಕೊಟ್ರು. ಎಷ್ಟೋ ಜನ ಐದು ಗಂಟೆ, ಹತ್ತು ಗಂಟೆ, ಹದಿನೈದು ಗಂಟೆಗಳ ಕಾಲ ಮೆಡಿಟೇಷನ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ನಾವು ಒನ್ ಅವರ್ ಮೆಡಿಟೇಷನ್ನ ಮಾಡೋದನ್ನ ರೂಢಿಸ್ಕೊಳ್ಳೋಣ. ನಮ್ಮ ಪ್ರಧಾನಮಂತ್ರಿ ಅವರೇ ಹಾಗೂ ನಮ್ಮ ವಿರಾಟ್ ಕೊಹ್ಲಿ ಇವರೆಲ್ಲ ಎಂಥ ಬ್ಯುಸಿ ಶೆಡ್ಯೂಲ್ಗಳಲ್ಲೂ ಕೂಡ ಅಂತಂದರೆ ನಾವು ಯಾಕೆ ಮಾಡೋಕ್ಕಾಗಲ್ಲ, ನಾವು ಅಷ್ಟೊಂದು ಬಿಸ್ ಬ್ಯುಸಿ ಇದ್ದೀವ ಅಂತ ಒಮ್ಮೆ ನಿಮ್ಮನ್ನು ನೀವು ಕ್ವಶನ್ ಕೇಳ್ಕೊಳ್ಳಿ. ಆಗ ನಿಮಗೆ ದೇಹದ ಆರೋಗ್ಯ ಬೇಕು, ಸಂತೋಷ ಬೇಕು, ನೆಮ್ಮದಿ ಬೇಕು, ಶಾಂತಿ ಬೇಕು, ನಾನು ಯಾವಾಗಲೂ ಆರೋಗ್ಯವಾಗಿರಬೇಕು ಅಂತ ಏನಾದರೂ ಬಯಸಿದ್ರೆ ದಯವಿಟ್ಟು ಈ ಕ್ಷಣದಿಂದಲೇ ನೀವು ಮೆಡಿಟೇಷನ್ನ ಆರಂಭಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much.